Hi friends, welcome back to my channel. ನಾನು ಶೋಭಾ. ನಾನಿವತ್ತು ಶಿವರಾತ್ರಿ ಸ್ಪೆಷಲ್ ಅಂತೇಳಿ ಅಕ್ಕಿ ತಂಬಿಟ್ಟು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಾರ್ದೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ಅಕ್ಕಿ ತಂಬಿಟ್ಟು ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಸೊ ಪ್ಯಾನ್ ಒಂದು ಸ್ವಲ್ಪ ಬಿಸಿ ಆದ ಕೂಡಲೇ ಇಲ್ಲಿ ಒಂದು ಕಪ್ ಆಗುವಷ್ಟು ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಿಮೆ ಉರಿ ಇಟ್ಕೊಂಡೇನೆ ಇದನ್ನು ಪೂರ್ತಿಯಾಗಿ ಮೇಲೆ ಸಿಪ್ಪೆ ಬಿಡೋವರೆಗೂ ಚೆನ್ನಾಗಿ ಹುರಿಬೇಕು. ಸೊ ಮೇಲೆ ಸಿಪ್ಪೆ ಎಲ್ಲ ತೆಗಿಬೇಕಾಗತ್ತೆ. ಹಾಗಾಗಿ ಲೈಟಾಗಿ ಕಡಿಮೆ ಉರಿ ಇಟ್ಕೊಂಡೇನೆ ಈ ಥರ ತಿರ್ಗಿಸ್ಕೊತಾನೆ ಚೆನ್ನಾಗಿ ಹುರ್ಕೊಳ್ಳೋಣ. ಸೊ ಇವಾಗ ಸಿಪ್ಪೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ನೋಡ್ಬೋದು. ಸೊ ಈಗ ಅದಕ್ಕಿದ್ದಾಗ ನಾವು ಗ್ಯಾಸ್ ಇದು ತೆಗೆದುಬಿಡ್ಬೇಕು, ಒಂದು ಪ್ಲೇಟಲ್ಲಿ ಆರೋದಕ್ಕೆ ಬಿಟ್ಟು ಆಮೇಲೆ ಇದರದ್ದು ಸಿಪ್ಪೆ ಎಲ್ಲನೂ ಬಿಡಿಸ್ಕೋಬೇಕು. ನೋಡಿ, ಈ ಹದಕ್ಕೆ ಹುರ್ಕೋಬೇಕಾಗತ್ತೆ. ಆವಾಗ ತಂಬಿಟ್ಟು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಕಡಲೆ ಬೀಜ ಆಗಿದೆ, ಇವಾಗ ತೆಗೆದುಬಿಡೋಣ. ಇದು ತಣ್ಣಗಾಗಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಸೊ ಇದರದ್ದು ಸಿಪ್ಪೆ ಎಲ್ಲನೂ ಬಿಡಿಸ್ಕೋಬೇಕು. ಸೊ ಈ ರೀತಿಯಾಗಿ ಹುರಿಬೇಕು. ಆವಾಗ ಒಂದು ಹದಿನೈದು ದಿವಸ ಇಟ್ಕೊಂಡು ನಾವು ತಂಬಿಟ್ಟು ತಿಂದರೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಗ್ಯಾಸ್ ಉರಿನ ನಾನು ಕಡಿಮೆನೇ ಇಟ್ಟಿದ್ದೀನಿ. ಇವಾಗ ಮತ್ತೆ ಅದೇ ಪ್ಯಾನ್ಗೆ ಇಲ್ಲೊಂದು ಮುನ್ನೂರು ಗ್ರಾಮ್ ಆಗುವಷ್ಟು ಪ್ಯಾಕೆಟ್ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮನೆಯಲ್ಲಿ ಬೀಸ್ಕೊಂಬಂದಿರುವಂಥ ಅಕ್ಕಿ ಹಿಟ್ಟನ್ನು ಕೂಡ ತೊಗೋಬೋದು. ಸೊ ಇದನ್ನು ಕೈ ಬಿಡ್ದಿರ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದು ತಿರುಗಿಸ್ಕೊತಾನೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಜಸ್ಟ್ ಒಂದು ಎರಡು ಮೂರು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಚೆನ್ನಾಗಿ ಆರಕ್ಕೆ ಬಿಟ್ಟಿದ್ದೀನಿ. ಸೊ ಯಾವ್ದಾನ ಒಂದು ಈ ಥರ ಬೌಲ್ ತೊಗೊಂಡು ಸುಮ್ಮನೆ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಸೊ ಎಲ್ಲನೂ ನಮಗೆ ಮೇಲೆ ಸಿಪ್ಪೆ ಅನ್ನೋದು ಎಲ್ಲನೂ ಕ್ಲೀನ್ ಆಗಿಬಿಡತ್ತೆ. ಇಲ್ಲ ಈ ಥರ ಕೈಯಿಂದ ಕೂಡ ಈ ರೀತಿ ಪ್ರೆಶ್ ಮಾಡಿದ್ರೆ ಎಲ್ಲನೂ ಚೆನ್ನಾಗಿ ಬೀಜ ಸಿಪ್ಪೆ ಎಲ್ಲನೂ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ನಾನು ತೆಗೆದಿಟ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಬಿಸಿನೇ ಇದೆ ಇದು. ಈ ಕಡೆ ಕೈ ಬಿಡ್ದಿರ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ಬಿಸಿ ಆಗ್ತಾ ಇದೆ. ಅಕ್ಕಿ ಹಿಟ್ಟು ಬಿಸಿ ಆಗಿದೆ. ಸೊ ಇಷ್ಟಾದರೆ ಸಾಕು. ಈ ಥರ ಒಂದು ದೊಡ್ಡ ಪರಂತಲ್ಲಿ ತೆಗೆದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ನಾನು ಅಕ್ಕಿ ಹಿಟ್ಟೆಲ್ಲನೂ ಸೊ ಇದರಲ್ಲಿ ಹಾಕಿ ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಹಿಟ್ಟೆಲ್ಲನೂ ಇದರಲ್ಲಿ ತೆಗೆದಾಯಿತು. ಇದು ಒಂದು ಸ್ವಲ್ಪ ಆರಬೇಕು, ಸ್ವಲ್ಪ ಬಿಸಿ ಇರುತ್ತೆ. ಅದೇ ಕಡಾಯಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ, ಕಡಲೆ ಪಪ್ಪು. ಸೊ ಇದು ಬೇಕಂದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು, ಇಲ್ಲ ಬರೀ ಹುರ್ಗಡ್ಲೆ ತಂಬಿಟ್ಟು ಕೂಡ ಮಾಡ್ಕೋಬೋದು. ಇವತ್ತು ನಾನು ಎಲ್ಲನೂ ಸೇರಿಸಿ ತಂಬಿಟ್ಟು ಮಾಡ್ಕೋತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಮೆತ್ತಗಿರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಸಾಕು. ಕೂಡ ಬಿಸಿ ಆಯಿತು. ಇದು ಕೂಡ ಒಂದು ತಟ್ಟೆಗೆ ಹಾಕಿ ತಣ್ಣಗೆ ಮಾಡ್ಕೋಬೇಕು. ಸೊ ಏನೇ ಹುರ್ಕೊಂಡ್ರು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಪುಡಿನ ಮಾಡ್ಕೋಬೇಕು, ಅಂದರೆ ತರ್ತರಿಯಾಗಿ ಪುಡಿನ ಮಾಡ್ಕೊಳ್ಬೇಕು. ಕೂಡ ಇದು ಆರಬೇಕು ಒಂದು ಸ್ವಲ್ಪ. ನಾನು ಎರಡು ಸ್ಪೂನ್ ಹಾಕುವಷ್ಟು ಬಿಳಿ ಎಳ್ಳು, ಒಂದು ಅರ್ಧ ಟೇಬಲ್ ಸ್ಪೂನ್ ಬಿಳಿ ಎಳ್ಳು, ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಹುರ್ಕೊಳ್ಳೋಣ. ಚಟ್ಪಟ ಅಂತ ಸಿಡಿಬೇಕು. ಸೊ ಆ ರೀತಿಯಲ್ಲಿ ಹುರ್ಕೊಳ್ಳೋಣ.
ಈ ರೀತಿಯಾಗಿ ಸಿಡಿದ್ರೆ ಸಾಕು. ಇದನ್ನು ಕೂಡ ತೆಗೆದುಬಿಡೋಣ. ಇದನ್ನು ತೆಗಿತಾ ಇದ್ದೀನಿ, ಅಕ್ಕಿ ಹಿಟ್ಟಲ್ಲೇ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿನ ಈ ರೀತಿ ತುರಿದು ತೊಗೊಂಡಿದ್ದೀನಿ. ಜಸ್ಟ್ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನಿಮ್ಗೆ ಜಾಸ್ತಿ ಬೇಕಂದ್ರೂ ಸೇರಿಸ್ಕೋಬೋದು. ನಾನು ಈ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಎಲ್ಲನೂ ಈ ಕಪ್ ಅಳತೆಯಲ್ಲೇ ತೊಗೊಂಡಿದ್ದೀನಿ. ಕುದಿಸ್ಕೊತಾನೆ ಹುರಿಬೇಕು, ಇಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ಜಸ್ಟ್ ಒಂದು ಎರಡು ನಿಮಿಷ ಫ್ರೈ ಅಂದರೆ ಬಿಸಿ ಆದರೆ ಸಾಕು ನಮಗೆ. ಸೊ ಎಲ್ಲನೂ ಸ್ವಲ್ಪ ಸಾಫ್ಟಾಗಿರುತ್ತೆ. ಹಾಗೆ ಒಂದು ಹದಿನೈದು ಇಪ್ಪತ್ತು ದಿವಸ ನಾವು ಇಡ್ಬೋದು ಅನ್ನೋದಕ್ಕೋಸ್ಕರ ಈ ರೀತಿ ಎಲ್ಲನೂ ಬಿಸಿ ಮಾಡಿ ತೊಗೊಂಡ್ರೆ ನಮಗೆ ತಂಬಿಟ್ಟು ಅನ್ನೋದು ತುಂಬಾ ರುಚಿಯಾಗಿರುತ್ತೆ. ಆಗಿದೆ ಇದು ಕೂಡ. ಇದನ್ನು ಕೂಡ ಇವಾಗ ನಾವು ಅಕ್ಕಿ ಹಿಟ್ಟು ಏನು ತೆಗೆದಿಟ್ಟಿದ್ವೋ ಅದರಲ್ಲೇ ಸೇರಿಸ್ಕೊಳ್ಳೋಣ. ಇದನ್ನೇನು ಪುಡಿ ಮಾಡ್ಕೊಳ್ಳೋದು ಬೇಡ, ಇದು ಹೇಗಿದೆ ಹಾಗೇ ನಾವು ತಿಂದಾಗ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಕೊಬ್ಬರಿ. ನೋಡಿ ಆಗಿದೆ, ಇದನ್ನು ತೆಗಿತೀನಿ. ಏನು ತೆಗೆದ್ವಿ ಅದಕ್ಕೇ ತೆಗಿತಾ ಇದ್ದೀನಿ ಕೊಬ್ಬರಿ ಕೂಡ. ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪನೇ ನಾನು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಸೇರಿಸ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಅಕ್ಕಿ ಹಿಟ್ಟು ಬಂದು ಸೊ ಈ ಕಪ್ಪಿಂದ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಕಪ್ ಫುಲ್ ಆಗ ಆಗುವಷ್ಟು ಬೆಲ್ಲನ ಇದೇ ಕಡಾಯಿಗೆ ನಾವು ಬೆಲ್ಲನ ಕರಗಿಸ್ಕೊಬೇಕು. ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ಜಸ್ಟ್ ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕಾಗತ್ತೆ. ಬೆಲ್ಲನ ಕರಗಿಸಿ ಸೋದಿಸ್ಕೋಬೇಕು, ಏನಾದರೂ ಕಸ ಇರುತ್ತೆ. ಹಾಗಾಗಿ ಇದು ಚೆನ್ನಾಗಿ ಕರಗಲಿ. ಅಷ್ಟರಲ್ಲಿ ನಾನು ಇಲ್ಲಿ ಕಡಲೆ ಬೀಜ, ಕಡಲೆ ಪಪ್ಪನ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೋತೀನಿ. ಬೀಜನೂ ಅಷ್ಟೇ ಸ್ವಲ್ಪ ತರ್ತರಿಯಾಗಿ, ಇದು ಆರಿದೆ. ಸೊ ಇವಾಗ ಒಂದು ಸ್ವಲ್ಪ ತರ್ತರಿಯಾಗಿ ಕಡಲೆಪಪ್ಪನ ಪುಡಿ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊತೀನಿ. ಪುಡಿ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಒಂದು ಗ್ಲಾಸಲ್ಲಿ ಸ್ವಲ್ಪ ನ್ಯಾಶ್ ಮಾಡಿ ಹಾಕಿದ್ರು ಕೂಡ ಆಯಿತು. ಕಡಲೆಪಪ್ಪನ ಈ ರೀತಿ ಪುಡಿ ಮಾಡಿರೋದನ್ನು ನಾನು ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಕಡಲೆ ಬೀಜ ಏನಿದೆ ಇದನ್ನು ಒಂದು ಸ್ವಲ್ಪ ತರ್ತರಿಯಾಗಿ ಬಾಯಿಗೆ ಸಿಕ್ಕಿದ್ರೆ ತಿಂದಾಗ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ತರ್ತರಿಯಾಗಿ ಪುಡಿನ ಮಾಡ್ಕೊತೀನಿ. ಕಡಲೆ ಬೀಜ ಈ ರೀತಿಯಾಗಿ ನೋಡಿ, ಈ ಥರ ನಮಗೆ ತರ್ತರಿಯಾಗಿದ್ದರೆ ನಾವು ತಂಬಿಟ್ಟು ತಿಂದಾಗ ತುಂಬಾ ರುಚಿಯಾಗಿರುತ್ತೆ. ಸೊ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಅಕ್ಕಿ ಹಿಟ್ಟಿಗೆ ಎಲ್ಲನೂ. ಇವಾಗ ಸೇರಿಸ್ಬಿಟ್ಟು ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನ್ ಸಹಾಯದಿಂದ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೆಲ್ಲದ ನೀರನ್ನ ಹಾಕಿ ಉಂಡೆ ಕಟ್ಟಿದ್ರೆ ಆಯಿತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಮಾಡಿಕೊಂಡು ಒಂದು ಹದಿನೈದು ಇಪ್ಪತ್ತು ದಿವಸವರೆಗೂ ಸ್ಟೋರ್ ಮಾಡಿ ತಿನ್ಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ತುಂಬಾ ರುಚಿಯಾಗಿರುತ್ತೆ. ಈ ರೀತಿಯಾಗಿ ಮಾಡುವಂಥ ಅಕ್ಕಿ ತಂಬಿಟ್ಟು ಮಾತ್ರ ಸಖತ್ ಟೇಸ್ಟಿ ಇರುತ್ತೆ. ಪಾಕ ಏನು ಮಾಡ್ಕೊಳ್ಬಾರ್ದು, ಜಸ್ಟ್ ನಮಗೆ ಬೆಲ್ಲ ಕರಗಿದ್ರೆ ಸಾಕು. ನೋಡಿ ಮೇಲೆ ಒಂದು ಸ್ವಲ್ಪ ನೊರೆ ಥರ ಬರ್ತಾ ಇದೆ ಅಲ್ಲ, ನೋಡಿ ಬೆಲ್ಲ ಕೂಡ ಕರಗಿದೆ. ಸೊ ಇದರಲ್ಲಿ ಕೆಲವೊಂದು ಸರಿ ತುಂಬಾ ಕಸ ಇರುತ್ತೆ, ಹಾಗಾಗಿ ನಾನು ಬೆಲ್ಲನ ಸೋದಿಸ್ಕೊತೀನಿ. ನೋಡಿ ಆಗಿದೆ, ಬೆಲ್ಲ ಪೂರ್ತಿ ಕರಗಿದೆ. ಇವಾಗ ಇದನ್ನು ಸೋಸಿ ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ಸೋದಿಸ್ಕೊಳ್ಳೋಣ.
ಬೆಲ್ಲ ಪೂರ್ತಿ ಕರಗಿದೆ ಅಲ್ವಾ, ಇನ್ನು ಜಾಸ್ತಿ ನಾವು ಕುದಿಸ್ಕೊಂಡ್ರೆ ನಮಗೆ ತಂಬಿಟ್ಟು ತುಂಬಾ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಬೆಲ್ಲನ ಕರಗಿಸ್ಕೊಂಡು ಆಗಿದೆ. ಇದನ್ನು ನಾನು ಫಸ್ಟು ಸೋದಿಸ್ಕೊತೀನಿ ಒಂದು ಪಾತ್ರೆಯಲ್ಲಿ. ಬೆಲ್ಲ ಈ ಥರ ಒಂದು ಪಾತ್ರೆಯಲ್ಲಿ ಸೋದಿಸ್ಕೊಂಡಿದ್ದು ಆಗಿದೆ. ಸೊ ಬನ್ನಿ ಇವಾಗ ತಂಬಿಟ್ಟನ್ನ ಅಂದರೆ ಉಂಡೆನ ಕಟ್ಕೊಂಡ್ಬಿಡೋಣ. ನೋಡಿ, ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಬೆಲ್ಲನ ಹಾಕ್ಕೊಂಡು ಫಸ್ಟ್ ಉಂಡೆ ಕಟ್ಟೋ ಅದಕ್ಕೆ ಕಲಿಸ್ಕೋಬೇಕು. ಒಟ್ಟಿಗೆನೇ ಎಲ್ಲ ಬೆಲ್ಲದ ನೀರನ್ನ ಹಾಕೋಬಾರ್ದು, ಒಂದೊಂದ್ಸರಿ ಜಾಸ್ತಿ ಆಗಿಬಿಟ್ರೆ ಇದಾಗುತ್ತೆ. ಕಡಿಮೆ ಆದರೆ ಬೇಕಾದರೆ ನಾವು ಇನ್ನೊಂದ್ಸರಿ ಬೆಲ್ಲನ ಕರಗಿಸ್ಬಿಟ್ಟು ಹಾಕ್ಕೋಬೋದು. ಸೊ ಫಸ್ಟು ಸ್ವಲ್ಪನೇ ಹಾಕಿದ್ದೀನಿ. ಹಾಕಿ ಒಂದ್ಸರಿ ಕಲ್ ಕಲ್ ಇದೆಲ್ಲನೂ ಕಲಿಸ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ, ಬೆಲ್ಲ ನೀರು ನಮಗೆ ಕರೆಕ್ಟಾಗಿ ಆಗುತ್ತೆ. ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ಒಂದು ಸೌಟಿಂದ ಫಸ್ಟು ಎಲ್ಲ ಬೆಲ್ಲದ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇನ್ನೊಂದು ಸ ಚೂರು ಹಾಕ್ಕೋತೀನಿ. ಸೊ ಈ ಕಡೆ ಎಲ್ಲನೂ ಕಲಸಿದ್ದಾಯಿತು. ಸೊ ಇಲ್ಲೂ ಕೂಡ ಒಂಚೂರು ಬೆಲ್ಲದ ನೀರನ್ನ ಹಾಕಿ ಒಂದಿಷ್ಟು ಮಿಕ್ಕಿದ್ರೂ ಕೂಡ ನಾವು ಟೀ ಕಾಫಿ ಮಾಡ್ಕೋಬಹುದು. ಸೊ ಇವಾಗ ಇದಕ್ಕೆ ಬೇಕಾಗಿರೋಷ್ಟು ಬೆಲ್ಲದ ನೀರನ್ನ ಹಾಕಿ ಕಲಿಸ್ಕೊಂಡಿದ್ದಾಯಿತು. ತುಂಬಾ ಬಿಸಿ ಇರುತ್ತೆ, ಬೇಕಾದರೆ ಒಂದು ಎರಡು ನಿಮಿಷ ಬಿಟ್ಟು ಕೂಡ ಉಂಡೆ ಕಟ್ಬೋದು, ಇದೇನು ಗಟ್ಟಿ ಆಗಲ್ಲ. ನಮಗೆ ಬೆಲ್ಲದ ನೀರು ನೋಡಿ ಕರೆಕ್ಟಾಗಿ ಆಗಿದೆ. ಸೊ ಒಂಚೂರು ಮಿಕ್ಕಿಲ್ಲ. ಸೊ ಎಲ್ಲನೂ ಹಾಕಿ ಕಲಿಸ್ಕೊಂಡಾಯಿತು. ಇವಾಗ ಉಂಡೆನ ಕಟ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕು ಉಂಡೆ ನೋಡಿಕೊಂಡು ಉಂಡೆ ಕಟ್ಕೊಂಡ್ರೆ ಆಯಿತು. ತುಂಬಾ ಸಾಫ್ಟಾಗಿ ತುಂಬಾ ರುಚಿಯಾಗಿರುತ್ತೆ ಇದು. ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ನಾವು ಉಂಡೆ ಕಟ್ಕೊಂಡ್ರೆ ಆಯಿತು. ನೋಡಿ, ಒಂದ್ಸರಿ ಕೈಯಿಂದ ಮಿಕ್ಸ್ ಮಾಡಿಕೊಂಡು, ಇದೇನು ಅಷ್ಟು ಬಿಸಿ ಇಲ್ಲ. ನೋಡಿ, ನಿಮ್ಗೆ ಯಾವ ಸೈಜ್ ಬೇಕು ನೋಡಿಕೊಂಡು ಈ ರೀತಿಯಾಗಿ ಉಂಡೆನ ಕಟ್ಕೋಬೋದು. ಸೊ ನಾನು ತಂಬಿಟ್ಟು ಅಂದರೆ ಈ ಸೈಜ್ ಇಲ್ಲ ಇದ್ರೇ ತಂಬಿಟ್ಟು ಅಲ್ವಾ, ಸೊ ಹಾಗಾಗಿ ನಾನು ಈ ಸೈಜಲ್ಲಿ ತಂಬಿಟ್ಟು ಉಂಡೆನ ಕಟ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ತಂಬಿಟ್ಟು ತುಂಬಾ ರುಚಿಯಾಗಿರುತ್ತೆ. ಸೊ ನೋಡಿ, ಎಲ್ಲನೂ ತುಂಬಾ ಸಾಫ್ಟಾಗಿರುತ್ತೆ. ಇವಾಗ ಬಿಸಿ ಇರೋದಕ್ಕೆ ಸ್ವಲ್ಪ ಸಾಫ್ಟಾಗಿದೆ, ಒಂದು ಸ್ವಲ್ಪ ಆರಿದ ಮೇಲೆ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ ಇದು. ನೋಡಿ, ಈ ರೀತಿಯಾಗಿ ಈ ಸೈಜ್ ಉಂಡೆನ ಮಾಡಿಕೊಂಡು ಕಟ್ಟಿ ಇಡ್ತಾ ಇದ್ದೀನಿ. ಸೊ ಎಲ್ಲವೂ ಅಷ್ಟೇ. ಇನ್ನೂ ದೊಡ್ಡದು ಬೇಕಾದರೂ ನೀವು ಉಂಡೆನ ಕಟ್ಕೋಬೋದು, ಬಟ್ ಈ ಸೈಜಲ್ಲಿ ಇದ್ದರೆ ಸೊ ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರಿಗೂ ಒಂದೊಂದು ಉಂಡೆ ತಿಂದರೆ ಸಾಕು, ತುಂಬಾ ರುಚಿಯಾಗಿರುತ್ತೆ. ಬಿಸಿ ಏನೂ ಇಲ್ಲ. ಸೊ ನಿಧಾನಕ್ಕೇ ಇದೇ ರೀತಿ ಎಲ್ಲ ಉಂಡೆನೂ ನಾನು ಕಟ್ಟಿ ತೋರಿಸ್ತೀನಿ ಎಷ್ಟು ಉಂಡೆ ಆಯಿತು ಅಂಥೇಳಿ. ಫಸ್ಟ್ ಎಲ್ಲವೂ ನಾನು ಇದೇ ರೀತಿಯಲ್ಲಿ ಉಂಡೆನ ಕಟ್ಕೊಂಡು ಈ ರೀತಿಯಲ್ಲಿ ಪ್ಲೇಟಲ್ಲಿ ಜೋಡಿಸ್ಕೊತೀನಿ. ಇದು ಸ್ವಲ್ಪ ಬಿಸಿ ಕಡಿಮೆ ಆದಾಗ ನಾವು ಒಂದು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸುಮಾರು ಹದಿನೈದು ಇಪ್ಪತ್ತು ದಿವಸವರೆಗೂ ನಾವು ಇಟ್ಟು ತಿನ್ಬೋದು. ಸೊ ಇದೇನು ಹಾಳಾಗಲ್ಲ. ಸೊ ಹಾಗಾಗಿ ಸೊ ಇದರಲ್ಲಿ ಎಣ್ಣೆ ಬೆಣ್ಣೆ ತುಪ್ಪ ಏನೂ ಇಲ್ಲ. ಸೊ ಹಾಗಾಗಿ ಸುಮಾರು ದಿವಸ ಗಂಟ ಸ್ಟೋರ್ ಮಾಡಿ ತಿನ್ಬೋದು. ಸೊ ಓಕೆ ಫ್ರೆಂಡ್ಸ್, ನಾನು ಇದೆಲ್ಲನೂ ಉಂಡೆನ ಕಟ್ಟಿ ಮತ್ತು ಆಮೇಲೆ ತೋರಿಸ್ತೀನಿ ಎಷ್ಟು ಉಂಡೆಗಳಾಯಿತು ಅಂಥೇಳಿ. ಸೊ ನೋಡಿ, ಒಂದು ನಾನು ಈ ಥರ ಉಂಡೆಗಳು ಕಟ್ಟಿರೋದನ್ನು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂಥೇಳಿ.
ಸೊ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿದೆ ಅಂಥೇಳಿ. ತುಂಬಾ ಹಾರ್ಡ್ ಆಗದಿರ ತುಂಬಾ ಸಾಫ್ಟಾಗಿ ತುಂಬಾ ರುಚಿಯಾಗಿರೋವಂಥ ತಂಬಿಟ್ಟು ಉಂಡೆ ರೆಡಿಯಾಗಿದೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಯ್ತಾ ಇಲ್ವಾ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಎಲ್ಲನೂ ನನಗೆ ಹದಿನೆಂಟು ಉಂಡೆಗಳಾಗಿದೆ. ಸ್ವಲ್ಪ ದಪ್ಪ ದಪ್ಪ ಇರೋವಂಥ ತಂಬಿಟ್ಟು ಉಂಡೆನ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಸಾಫ್ಟಾಗಿ ಮತ್ತು ತುಂಬಾ ರುಚಿಯಾಗಿರೋವಂಥ ಶಿವರಾತ್ರಿ ಸ್ಪೆಷಲ್ ತಂಬಿಟ್ಟು ಉಂಡೆ, ಅಂದರೆ ಅಕ್ಕಿ ಹಿಟ್ಟಿನ ತಂಬಿಟ್ಟು ಉಂಡೆ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ಶಿವರಾತ್ರಿ ಸ್ಪೆಷಲ್ ತಂಬಿಟ್ಟು ರೆಸಿಪಿಯೊಂದಿಗೆ ಬ್ಲಾಗ್ಸ್ನ ಏನು ಮಾಡಿ ಮತ್ತು ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಬೇರೆ ಬೇರೆ ಅಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಬಾಯ್.